ಹಲೋ ಸ್ನೇಹಿತರೆ, ನಮಸ್ಕಾರ. Pachu world ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾವಿವತ್ತು ಕಾಳುಮೆಣಸಿನ ಗಿಡ ತರ್ಲಿಕ್ಕೆ ಹೋಗ್ತಾ ಇದ್ದೀವಿ. ಕಾಳುಮೆಣಸಿನ ಗಿಡ ಆಲ್ಮೋಸ್ಟ್ ಖಾಲಿಯಾಗಿದೆ ಅಂತ ಹೇಳಿದಾಗಾಯ್ತು. ನೋಡೋಣ, ಹೋಗಿ ನೋಡಿ ಏನಂತ ನಿಮಗೆ ಅಪ್ಡೇಟ್ ಕೊಡ್ತೀನಿ. ಸ್ವಲ್ಪ ವೆರೈಟಿ ಗಿಡಗಳು ಬೇಕು ಅಂತ ಮಾಡಿದ್ದೆ, ವೆರೈಟಿ ಗಿಡಗಳೆಲ್ಲ ಖಾಲಿಯಾಗಿದೆ ಅಂತ ಹೇಳ್ತಾ ಇದ್ರು. ಮೊನ್ನೆ ಸ್ಪೈಸ್ ಬೋರ್ಡಿಗೆ ಹೋಗಿದ್ದೆ, ಸ್ಪೈಸ್ ಬೋರ್ಡಲ್ಲಿ ಗಿಡ ಎಲ್ಲ ಖಾಲಿಯಾಗಿತ್ತು. ಅದ್ರ ಬಗ್ಗೆ ನಿಮಗೆಲ್ಲ ತಿಳಿಸಿದ್ದೆ ನಾನು. ಸ್ನೇಹಿತರೆ, ಅಂತೂ ನರ್ಸರಿಗೆ ಬಂದ್ವಿ. ನೋಡಿ ಗಿಡಗಳು ಹೇಗಿದಾವೆ ನೋಡಿ, ಯಾವ್ದಾವ್ದು ವೆರೈಟಿ ಇದೆ ಅಂತ ತಿಳಿಸ್ತೀನಿ ನಿಮಗೆ. ಗಿಡಗಳು ನೋಡಲಿಕ್ಕೆ ಚೆನ್ನಾಗಿದೆ, ನೋಡಬೇಕು. ಒಂದೆರಡು ಗಿಡನ ಕಿತ್ತು ನೋಡಬೇಕು ಹೇಗಿರುತ್ತೆ, ಬೇರೆಲ್ಲ ಹೇಗೆ ಕೊಟ್ಟಿದೆ ಅಂತ ನೋಡಿ ತಗೊಬೇಕು. ನರ್ಸರಿನಲ್ಲಿ ಗಿಡಗಳನ್ನ ತಗೊಳುವಾಗ ನಾವು ಬೇರುಗಳನ್ನ ಚೆಕ್ ಮಾಡಿ ತಗೊಳ್ಬೇಕಾಗತ್ತೆ. ಇಲ್ಲಿ 2-3 ವೆರೈಟಿ ಗಿಡ ಇದೆ ಅಂತ ಹೇಳಿದರು. ಇಲ್ಲಿ ಪಣಿಯೂರ್ 1, ಪಣಿಯೂರ್ 2 ಮತ್ತು ಪಣಿಯೂರ್ 5 ಇದೆ. ಹಾಗೆ ಕರಿಮುಂಡ, ತೇವಂ, ಹಾಗೆ ಚೋಳಮುಂಡಿ ಗಿಡನೂ ಇದೆ. ಮತ್ತು ಸಿಗಂದಿನಿ ಇತ್ತು, ಗಿಡ ಖಾಲಿಯಾಗಿದೆ ಅಂತ ಹೇಳಿದರು. ಸ್ನೇಹಿತರೆ, ನೀವು ಗಿಡ ಏನು ನೋಡ್ತಾ ಇದ್ದೀರಿ ಅಷ್ಟೂ ಗಿಡಗಳು ಬುಕ್ಕಿಂಗ್ ಆಗಿದೆ ಅಂತ ಹೇಳಿದರು. ಆಲ್ರೆಡಿ ಎಲ್ಲದೂ ಬುಕ್ಕಿಂಗ್ ಆಗಿದೆ ಸರ್ ಅಂತ ಹೇಳಿದರು. ನಾನು ಏನಪ್ಪ ಅಂದರೆ ಕಾರ್ ತಗೊಂಡೋಗಾಗಿತ್ತು, ಸ್ವಲ್ಪ ರಿಕ್ವೆಸ್ಟ್ ಮಾಡಿ ಒಂದು 200 ಗಿಡನ ತಗೊಂಡಿದ್ದೀನಿ. ಸ್ನೇಹಿತರೆ, ನಾ ತಗೊಂಡಿರೋ ಗಿಡ ಯಾವುದು ಅಂದರೆ ನಾನು P1 ತೊಗೊಂಡೆ, ಮತ್ತು P5 ತೊಗೊಂಡೆ, ಮತ್ತು ತೇವಮ್ಮು, ಹಾಗೆ ಚೋಳಮುಂಡಿನೂ ತೊಗೊಂಡಿದ್ದೀನಿ. ನಾನು ಕರಿಮುಂಡ ತೊಗೊಂಡಿಲ್ಲ, ಯಾಕಂದರೆ ಮೊನ್ನೆ ತೊಗೊಂಡಿದ್ದೀನಿ ಸ್ವಲ್ಪ ಕರಿಮುಂಡ. ನಾನು P1 ಸ್ವಲ್ಪ ತೊಗೊಂಡಿದ್ದೀನಿ ಮತ್ತು ಉಳಿದಿದ್ದೆಲ್ಲ ಸ್ವಲ್ಪ ವೆರೈಟಿ ಗಿಡಗಳನ್ನೇ ತೊಗೊಂಡಿದ್ದೀನಿ. ಜೋರಾಗಿ ಮಳೆ ಬರ್ತಾ ಇದೆ, ಗಿಡಗಳನ್ನೆಲ್ಲ ಜೋಡಿಸ್ತಾ ಇದ್ದಾರೆ. ಸಪ್ರೇಟಾಗಿ ವೆರೈಟಿ ಗಿಡಗಳನ್ನು ಸಪ್ರೇಟ್ ಸಪ್ರೇಟ್ ಜೋಡಿಸ್ಲಿಕ್ಕೆ ಹೇಳಿದ್ದೀನಿ, ಎಲ್ಲ ಸಪ್ರೇಟಾಗಿ ಜೋಡಿಸ್ತಾ ಇದ್ದಾರೆ. ಸ್ನೇಹಿತರೆ, ನಾನಿಲ್ಲಿ ನರ್ಸರಿ ಅಡ್ರೆಸ್ಸು ಕೊಡ್ತಾ ಇಲ್ಲ, ಯಾಕಂದರೆ ಗಿಡಗಳೆಲ್ಲ ಆಲ್ರೆಡಿ ಬುಕ್ಕಿಂಗ್ ಆಗಿದೆ. ದಯವಿಟ್ಟು ಫೋನ್ ನಂಬರು ಮತ್ತು ಅಡ್ರೆಸ್ ಹಾಕಬೇಡಿ, ನೆಕ್ಸ್ಟ್ ಇಯರಿಗೆ ನಾನೇ ಹೇಳ್ತೀನಿ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಹೀಗೆ ನಾನು ಬೇರೆ ನರ್ಸರಿಗೆ ಹೋಗ್ತಾ ಇರ್ತೀನಿ, ಅಲ್ಲೇನಾದ್ರು ಗಿಡ ಇದ್ದರೆ ನಿಮಗೆ ಅದ್ರ ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಿ. ಗಿಡ ಸ್ವಲ್ಪ ಇನ್ನೂ ಚಿಕ್ಕದು ಅಂತ ಅನ್ನಿಸ್ತು, ಆದರೂ ಪರವಾಗಿಲ್ಲ, ಸ್ವಲ್ಪ ಟೈಮ್ ಇಟ್ಟು ನೆಡೋಣ ಅಂತ ತಗೊಂಡಿದ್ದೀನಿ. ಸ್ನೇಹಿತರೆ, ಹಾಗೆ ಬರ್ತಾ ನಾವು ಬೀಚಿಗೆ ಹೋಗೋಣ ಅಂತ ಹಾಗೆ ಬೀಚ್ ಹತ್ರ ಬಂದ್ವಿ. ನಮಗೆ ಗೊತ್ತಿರ್ಬೋದು ಮಲ್ಪೆ ಬೀಚು. ಬೀಚ್ ಮಾತ್ರ ಸೂಪರ್ ಆಗಿದೆ. ಜನ ಅಷ್ಟಾಗಿ ಬೀಚಲ್ಲಿ ಇರಲಿಲ್ಲ, ಯಾಕಂದರೆ ಈಗ ಮಳೆಗಾಲ ಸೀಸನ್ ಅಲ್ಲ, ಹಾಗಾಗಿ ಟೂರಿಸ್ಟ್ ಎಲ್ಲ ಕಡಿಮೆ ಇರ್ತಾರೆ. ಅದು ಈಗ ಕೆಳಗಡೆ ಎಲ್ಲ ನೀರ ಹತ್ರ ಎಲ್ಲ ಹೋಗಿದ್ದಾಗೆ ಬೇಲಿ ಬೇರೆ ಹಾಕಿದ್ದಾರೆ. ಸ್ನೇಹಿತರೆ, ಬೀಚ್ ಮಾತ್ರ ಸೂಪರ್ ಆಗಿದೆ. ಅಲೆಗಳೆಲ್ಲ ಸಿಕ್ಕಾಪಟ್ಟೆ ಬರ್ತಾ ಇದೆ, ಯಾಕಂದರೆ ಗಾಳಿ ಎಲ್ಲ ಸ್ವಲ್ಪ ಜಾಸ್ತಿ ಇದೆ, ಹಾಗಾಗಿ ನೀರು ಸಹ ತುಂಬ ಮುಂದೆ ಬಂದಿದೆ. ಇಲ್ಲಿ ಮಲ್ಪೆ ಬೀಚು ಫಿಶಿಂಗಿಗೆ ತುಂಬ ಫೇಮಸ್ಸು, ಅದ್ರ ಜೊತೆ ಸ್ಕೈ ವಾಕ್ ಎಲ್ಲ ಇದೆ. ನಿಮಗೆ ಮಲ್ಪೆ ಬೀಚ್ ಬಗ್ಗೆ ಏನಾದ್ರು ಸಪ್ರೇಟಾಗಿ ವೀಡಿಯೋ ಮಾಡಬೇಕಂದ್ರೆ ಒಂದು ಕಮೆಂಟ್ ಮಾಡಿ, ಅದ್ರ ಬಗ್ಗೆನೇ ಸಪ್ರೇಟಾಗಿ ಒಂದು ದಿವಸ ವೀಡಿಯೋ ಮಾಡ್ತೀನಿ. ಸ್ನೇಹಿತರೆ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್ ಸ್ನೇಹಿತರೆ.